ನಾನು ನಾನು ಲವ್ ಮಾಡ್ದ ಹುಡುಗಿ ನೀನು ಲವ್ ಮಾಡಾಕತ್ತಿ. ಏನ್ ಬೇಕಂದ್ರು ಕೊಡ್ಸೀನಿ ನಾ. ರೊಕ್ಕ ಬೇಕಂದ್ರು ರೊಕ್ಕನೂ ಕೊಟ್ಟೀನಿ, ಪೆನ್ ಬೇಕಂದ್ರು ಪೆನ್ ಕೊಡ್ಸೀನಿ, ಬುಕ್ ಬೇಕಂದ್ರು ಬುಕ್ ಕೊಟ್ಟೀನಿ. ನನ್ನ ಹೃದಯ ಚೂರ್ ಚೂರ್ ಆಯ್ತು ಮಾಡಿಬಿಟ್ಟೆ ಅಲ್ಲ ದೋಸ್ತ್ ನೀನು.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಈ ನೋವನ್ನ ಮರ್ತ್ಬಿಡ್ಬೋದು, ಈ ನೋವಿದೆಯಲ್ಲ ಮರೆಯಕ್ಕಾಗಲ್ಲ.
ಮತ್ತೆ ಇಷ್ಟೆಲ್ಲ ರೋಗ ಇಟ್ಕೊಂಡು ಯಾಕೆ ಬದುಕಿದ್ಯಾ? ಕುಡ್ದ್ ನೆಗದ್ ಬೀಳು. ನೀನ್ ಬದುಕಿದ್ ಯಾವ ದೇಶ ಆಳ್ಬೇಕು ನನ್ನ ಮಗನೇ.